ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. ಇನ್ನು ಜೀ ಕನ್ನಡ ವಾಹಿನಿಯಲ್ಲಿ ಹೊಸ ಕತೆ ಆರಂಭವಾಗ್ತಿರೋದು ನಿಮಗೂ ಕೂಡ ಗೊತ್ತೇ ಇದೆ. ಇನ್ನು ಈ ಸೀರಿಯಲ್ನಲ್ಲಿ ನಟ ಕಿರಣ್ ರಾಜ್ ಅವರು ನಾಯಕನ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಹಾಗೆಯೇ ಕಿರಣ್ ರಾಜ್ ನಟನೆಯ ಈ ಸೀರಿಯಲ್ ಬರುವ ಸಮಯದಲ್ಲಿ ಯಾವ ಸೀರಿಯಲ್ ಮುಗಿಯಲಿದೆ ಎಂಬ ಪ್ರಶ್ನೆ ಎದುರಾಗಿದೆ. ಪುಟ್ಟಕ್ಕನ ಮಕ್ಕಳು, ಸೀತಾರಾಮ ಸೇರಿದಂತೆ ಯಾವ ಸೀರಿಯಲ್ ಕೊನೆಯಾಗಲಿದೆ ಎಂದು ಪ್ರೇಕ್ಷಕರು ಚರ್ಚಿಸ್ತಾ ಇದ್ದಾರೆ. ಹೌದು, ಹೊಸ ಧಾರಾವಾಹಿ ಬರುವ ಸಮಯದಲ್ಲಿ ಯಾವ ಧಾರಾವಾಹಿ ಕೊನೆಗೊಳ್ಳುತ್ತದೆ ಎಂಬ ಪ್ರಶ್ನೆ ಎದುರಾಗುತ್ತದೆ. ಏಕೆಂದರೆ ಸೀರಿಯಲ್ ಟೈಮ್ ಸ್ಲಾಟ್ಗೆ ತಕ್ಕಂತೆ ಒಂದು ಧಾರಾವಾಹಿ ದಾರಿ ಬಿಟ್ಟುಕೊಡಲೇಬೇಕು. ಜೀ ಕನ್ನಡ ವಾಹಿನಿಯಲ್ಲಿ ಹೊಸ ಸೀರಿಯಲ್ ಆಗಮಿಸುವ ಸುದ್ದಿ ಬಂದಿದೆ. ಕಿರಣ್ ರಾಜ್ ನಟನೆಯ ಈ ಸೀರಿಯಲ್ ಬರುವ ಸಮಯದಲ್ಲಿ ಯಾವ ಸೀರಿಯಲ್ ಮುಗಿಯುವುದು ಎಂಬುದು ಪ್ರಶ್ನೆಯಾಗಿದೆ. ಇನ್ನು TRP number 1ನಲ್ಲಿ ಇದ್ದಂತಹ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಸ್ನೇಹ ಪಾತ್ರ ಅಂತ್ಯವಾದ ಮೇಲೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯು ಕೂಡ TRPಯಲ್ಲಿ ಹಿಂದೆ ಉಳಿದಿದೆ ಅಂತಲೇ ಹೇಳ್ಬೋದು. ಇನ್ನು TRPಯಲ್ಲಿ ಸೀತಾರಾಮ ಕೂಡ ಮುಂದಿದ್ದಂಥ ಸೀರಿಯಲ್ ಅಂತಲೇ ಹೇಳ್ಬೋದು. ಸಿಹಿ ಪಾತ್ರ ಅಂತ್ಯ ಕಂಡ ಮೇಲೆ TRPಯಲ್ಲಿ ಹಿಂದೆ ಇರುವಂತಹ ಸೀರಿಯಲ್ ಅಂತಾನೆ ಹೇಳ್ಬೋದು ಸೀತಾರಾಮ ಕೂಡ. ಇನ್ನು ಶ್ರೀರಸ್ತು ಶುಭಮಸ್ತು ಧಾರಾವಾಹಿನೂ ಕೂಡ TRPಯಲ್ಲಿ ತುಂಬಾನೇ ಹಿಂದೆ ಇರುವಂತಹ ಸೀರಿಯಲ್. ಆದರೆ ಇಲ್ಲಿ ಎಲ್ಲ ನಟ ನಟಿಯರನ್ನ ಈಗ ದ್ವೇಷವನ್ನ ಮರೆತು ಒಂದಾಗುವಂತೆ ಮಾಡ್ತಾ ಇದ್ದಾರೆ. ಕೊನೆ ಹಂತಕ್ಕೆ ಶ್ರೀರಸ್ತು ಶುಭಮಸ್ತು ತಲುಪಿದ್ಯಾ ಎನ್ನುವ ಪ್ರಶ್ನೆ ಕೂಡ ಕಾಡ್ತಾ ಇದೆ ಅಂತಲೇ ಹೇಳ್ಬೋದು. ಇನ್ನು ಪುಟ್ಟಕ್ಕನ ಮಕ್ಕಳು, ಶ್ರೀರಸ್ತು ಶುಭಮಸ್ತು ಹಾಗೇನೆ ಸೀತಾರಾಮ ಮೂರು ಧಾರಾವಾಹಿಗಳಲ್ಲಿ ಒಂದು ಸೀರಿಯಲ್ ಮುಗಿಯೋದು ಖಚಿತ ಅಂತಲೇ ಹೇಳ್ಬೋದು. ಅದರಲ್ಲೂ ತುಂಬಾನೇ TRP ಕಡಿಮೆ ಇರುವಂತಹ ಸೀರಿಯಲ್ ಅಂದರೆ ಶ್ರೀರಸ್ತು ಶುಭಮಸ್ತು. ಎಲ್ಲರನ್ನ ಒಟ್ಟುಗೂಡಿಸಿ ಶಾರ್ವರಿಯನ್ನ ಜೈಲಿಗೆ ಕಳಿಸ್ತಾರಾ ಅನ್ನೋದು ಪ್ರಶ್ನೆ ಆಗಿರುವಂಥದ್ದು ಶ್ರೀರಸ್ತು ಶುಭಮಸ್ತು. ಇನ್ನು ಕೊನೆ ಕ್ಷಣದಲ್ಲಿ ಸುಖಾಂತ್ಯವನ್ನ ಕಾಣಿಸ್ತಾರಾ ಅಂತಲೂ ಕೂಡ ಕಾದ್ ನೋಡಬೇಕಾಗಿರುವಂಥದ್ದು ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯಲ್ಲಿ. ಈ ಕಾರಣದಿಂದಾಗಿ ಶ್ರೀರಸ್ತು ಶುಭಮಸ್ತು ಧಾರಾವಾಹಿ ಮುಕ್ತಾಯವಾಗುವಂತಹ ಸಾಧ್ಯತೆ ಜಾಸ್ತಿನೇ ಇದೆ. ಶ್ರೀರಸ್ತು ಶುಭಮಸ್ತು ಧಾರಾವಾಹಿ ಪ್ರಸಾರವಾಗುವ ಸಮಯಕ್ಕೆ ನಟ ಕಿರಣ್ ರಾಜ್ ಅವರ ಕರ್ಣ ಧಾರಾವಾಹಿಯು ಕೂಡ ಪ್ರಸಾರವಾಗುವುದು ಎನ್ನುವ ಮಾಹಿತಿ ಇದೆ. ಇನ್ನು ನಟ ಕಿರಣ್ ರಾಜ್ ಅವರಿಗೆ ಕರ್ಣ ಧಾರಾವಾಹಿಯಲ್ಲಿ ಯಾವ ನಟಿ ನಾಯಕಿಯಾಗ್ತಾರೆ ಅಂತ ಕಾದ್ ನೋಡಬೇಕಾಗಿರುವಂಥದ್ದು. ಹಾಗೇನೇ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರಕಾರ ಯಾವ ಸೀರಿಯಲ್ ಬದಲು ಕರ್ಣ ಧಾರಾವಾಹಿ ಬರಬೇಕು ಅಂತಲೂ ಕೂಡ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಕರ್ಣ ಪಾತ್ರದಲ್ಲಿ ಕಾಣಿಸ್ಕೊಳ್ತಿರುವಂಥ ನಟ ಕಿರಣ್ ರಾಜ್ ಅವರಿಗೆ ಯಾರು ನಾಯಕಿ ನಟಿಯಾಗಬೇಕು ಅಂತಲೂ ಕೂಡ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.